ರೈತರ ಅಭ್ಯುದಯಕ್ಕೆ ಸರ್ಕಾರ ಮೊದಲ ಆದ್ಯತೆ ನೀಡುತ್ತಿದ್ದು, ಕೆರೆಕಟ್ಟೆಗಳನ್ನು ತುಂಬಿಸಿ ರೈತರ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚಿನ ಅನುಕೂಲ ಕಲ್ಪಿಸುವುದಾಗಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. ಅವರು ಶ್ರೀರಂಗಪಟ್ಟಣ ತಾಲೂಕಿನ ಅಲ್ಲಾಪಟ್ಟಣ ಗ್ರಾಮದಲ್ಲಿ 3 ಕೋಟಿ ರು ರಸ್ತೆ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿಗೆ ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರುವುದಾಗಿ ತಿಳಿಸಿದರು. ಜೊತೆಗೆ ಶ್ರೀರಂಗಪಟ್ಟಣದ ವಿವಿಧೆಡೆ ಕಾವೇರಿ ನದಿ ತೀರಾಂಗಣದಲ್ಲಿ ಅಸ್ಥಿ ಬಿಡುವ ಮೂಲಕ ಅಶುಚಿತ್ವ ಎದ್ದು ಕಾಣುತ್ತಿದ್ದು, ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವುದಾಗಿ ಅವರು ಭರವಸೆ ನೀಡಿದರು. ಇನ್ನು ಐಐಟಿ ತಂತ್ರಜ್ಞಾನ ಕೇಂದ್ರವನ್ನು ಶ್ರೀರಂಗಪಟ್ಟಣಕ್ಕೆ ತರಲು ಮಾಜಿ ಪ್ರಧಾನಿ ದೇವೇಗೌಡರು ತಪ್ಪಿಸಿದ್ದಾರೆ ಎನ್ನುವ ಸಚಿವ ಚಲುವರಾಯಸ್ವಾಮಿ ಅವರ ಹೇಳಿಕೆಯನ್ನು ರಮೇಶ್ ಬಂಡಿಸಿದ್ದೇಗೌಡ ಸಮರ್ಥಿಸಿಕೊಂಡರು. ಈ ವೇಳೆ ಮುಂಡಗದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪದ್ಮಾ ಸೋಮೇಶ್, ಸದಸ್ಯ ಎಚ್ ಸಿದ್ದಪ್ಪ, ಗುತ್ತಿಗೆದಾರ ಗೋವಿಂದೇಗೌಡ ಸೇರಿದಂತೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟಿದೆ. ಈಗ ಮೊದಲನೇ ಹಂತವಾಗಿ ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಟಿ.ಎಂ. ಹೊಸೂರು ಚಿನ್ನಾಯಕನಹಳ್ಳಿ ತೂಬನ್ಕೆರೆ ರಸ್ತೆ ಅಂತ ಹೇಳ್ತೀವಿ. ಇದು ಇಲ್ಲಿ ಹೋಗ್ತಾ ತೂಬನ್ಕೆರೆಗೆ ಹೋಗ್ತದೆ, ಜೊತೆಗೆ ಟಿ.ಎಂ. ಹೊಸೂರು ಗೇಟ್ ತನಕ ಹೋಗ್ತದೆ. ಈಗ 3 ಕೋಟಿ ರೂಪಾಯಿ ಮೊದಲನೇ ಹಂತದಲ್ಲಿ ಮಂಜೂರಾತಿ ಮಾಡಿದರೆ, ಇನ್ನು 3 ಕೋಟಿ ರೂಪಾಯಿ ಮಾಡಿಕೊಡ್ತೀವಿ, ಮಂಜೂರಾತಿ ಮಾಡಿಕೊಡ್ತೀವಿ ಅನ್ನುವಂಥ ಭರವಸೆಯಿಂದ ಇವತ್ತು ಈ ರಸ್ತೆಗೆ ಚಾಲನೆ ಕೊಟ್ಟಿದ್ದೀವಿ. ಇನ್ನೊಂದು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಕರೀಬೇಕು. ಅದು ಪ್ಯಾಕೇಜ್ಗೆ ಅಂತೇಳಿ ಸರ್ಕಾರಕ್ಕೆ ಹೋಗಿದೆ. ಅದು ಪ್ಯಾಕೇಜ್ ಅಪ್ರೂವ್ ಆದ ತಕ್ಷಣ 15 ಕೋಟಿ ರೂಪಾಯಿ PWDಯಿಂದ ಅದನ್ನು ಸಹ ಟೆಂಡರ್ ಮಾಡಿ ಕೆಲಸ ಮಾಡ್ತೀವಿ. ಈಗ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಿಲ್ಲಾ ಪಂಚಾಯತಿಗೆ ರಸ್ತೆಗಳಿಗೆ ವಿಶೇಷ ಅನುದಾನ ಕೊಟ್ಟಿದ್ದಾರೆ ಸರ್ಕಾರ. ಅದನ್ನು ಸಹ ಪ್ರಾರಂಭ ಮಾಡಲಿಕ್ಕೆಲ್ಲ ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಅದಕ್ಕೆ ನೀರಾವರಿ ಇಲಾಖೆಯಿಂದ ಸುಮಾರು 100-180 ಕೋಟಿಯಷ್ಟು ಅನುದಾನವನ್ನು ಈ ಸಲ ಸರ್ಕಾರ ನಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ.
ಸಭೆ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 180 ಕೋಟಿ ರೂಪಾಯಿ ಅನ್ನ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಕೆಲಸಗಳ ಬಾಕಿ ಇದೆ, ಇದೆಷ್ಟೇ ಸಾಕಾಗೋದಿಲ್ಲ. ಕಳೆದ ಬಾರಿನೂ ಸಹ ಸ್ವಲ್ಪ ಅನುದಾನವನ್ನು ಕೊಟ್ಟಿದ್ದರು, ಆ ಕೆಲಸಗಳು ಇನ್ನೂ ಪ್ರಾರಂಭ ಆಗಿಲ್ಲ. ಸುಮಾರು ಒಂದು 60ರಿಂದ 70 ಕೋಟಿ ಅನುದಾನವನ್ನು ಕಳೆದ ಬಾರಿ ಈಗಾಗಲೇ ಟೆಂಡ್ರು ಆಗೋಗಿದೆ, ಅಗ್ರಿಮೆಂಟು ಮುಗಿದೋಗಿರ್ಬೇಕು ಅಲ್ಮೇಲೆ ಅಗ್ರಿಮೆಂಟು ಆಗಿದೆ. ನೀರು ನಿಂತ ತಕ್ಷಣ ಆ ಕೆಲಸಗಳನ್ನ ಸಹ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಪ್ರಾರಂಭ ಮಾಡ್ತೀವಿ. ರೈತರ ಪರವಾಗಿ ರೈತರ ಕೊನೆಯ ಭಾಗಕ್ಕೆ ನೀರು ತಲುಪಿಸ್ತಕ್ಕಂಥ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ರೈತರ ಜೊತೆ ನಿಂತು ಕೆಲಸ ಮಾಡ್ತೇವೆ. ರೈತರು ಏನು ನಂಬಿಕೆ ಇಟ್ಟಿದ್ದಾರೆ ಆ ನಂಬಿಕೆಯನ್ನು ಸಹ ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನಿನ್ನೆ ಚೆಲುವಣ್ಣ ಒಂದು ಮಾತು ಹೇಳ್ತಾರೆ, ಶ್ರೀರಂಗಪಟ್ಟಣ ತಾಲೂಕಿಗೆ IIT ಬರಬೇಕಿತ್ತು, ಅದನ್ನು ತಪ್ಪಿಸಿದ್ರು ದೇವೇಗೌಡರು ಮತ್ತು ಕುಮಾರಸ್ವಾಮಿ. ಅದೇ ನಿಜನ ಸರ್? ನೀವು ಶಾಸಕರಾಗಿ ನಿಮ್ಮ ಗಮನಕ್ಕಿತ್ತ ಇದು ಅಥವಾ
ಸುಳ್ಳು ಹೇಳೋಕ್ಕಾಗೋದಿಲ್ವಲ್ಲ,
ನೀವು ಯಾವತ್ತೂ ಹೇಳಿರಲ್ಲ, ಚೆಲುವಣ್ಣ ಮಾತ್ರ ಹೇಳಿದ್ರು. ಈಗ ಶಾಸಕ
ನಾವು ಸ್ವಲ್ಪ ಮಾತು ಕಡಿಮೆ, ಅದರಿಂದ ಮಾತಾಡಲ್ಲ. ಈಗ ಮುಗಿದೋಯ್ತು. ಅವತ್ತು ನಮಗೆ KRSನ ಏನು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಏನು ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಏನಿದೆ, ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ನಮ್ಮ ಜಿಲ್ಲೆಯಿಂದ ಇದನ್ನು ಮಾಡಬೇಕು. ಅಲ್ಲಿ ಸುಮಾರು ಒಂದು 200 ಎಕರೆ ಇದೆ ಅಲ್ಲಿ ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟು. ಮತ್ತು ಇವತ್ತೇನು ನಾವು ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೇಳಿದ್ರೆ ಅವರು ಅವೆಲ್ಲ ಕ್ಲಿಯರ್ ಮಾಡೋಣ, ತೊಂದರೆ ಇಲ್ಲ.
ಸರ್, ಈ ಭಾಗದಲ್ಲಿ ಸಾಗುವಳಿ ರೈತರುಗಳಿಗೆ ಫಾರೆಸ್ಟ್ ಇಲಾಖೆ ನೋಟಿಸ್ ಕೊಡ್ತಾ ಇದೆ.
ಸಾಗುವಳಿ ಇಲಾಖೆಗೆ ಸಂಬಂಧಪಟ್ಟಂತೆ ಆಯಾಯ ಸರ್ಕಾರಗಳು ಆಯಾಯ ಸಂದರ್ಭದಲ್ಲಿ ಒಂದೊಂದು ಹೊಸ ಹೊಸ ಕಾನೂನುಗಳನ್ನ ತರ್ತಾ ಇದೆ. ಹಿಂದೆ ಅಂಗನವಾಡಿ ಕಾರ್ಯಕರ್ತರನ್ನ ಮಾಡಿದಂಥ ಸಮಯದಲ್ಲಿ ಒಂದು ಕಮಿಟಿ ಇತ್ತು. ಅದಾದಮೇಲೆ ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟಲ್ಲಿ ಡಿಸಿಷನ್ ಆಗಿ ಕಮಿಟಿ ಬೇಡ ಅಂಥೇಳಿ ಅದನ್ನು DC ಅವರು ಕೊಟ್ಟರು. ಆಮೇಲೆ ಅಲ್ಲಿ ಒಂದು ಕ್ರೈಟೀರಿಯಾ ಮಾಡಿದ್ರು, ಒಂದು 5% ಯಾರು ಹ್ಯಾಂಡಿಕ್ಯಾಪ್ಟ್ಗೆ, ವಿಡೋ ಆದವ್ರಿಗೆ ನೇರವಾಗಿ ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿತ್ತು. ಮತ್ತು ಯಾರೋ ಹೈಕೋರ್ಟ್ಗೆ ಹೋದರು, ಹೈಕೋರ್ಟಿನ ಮತ್ತೆ ಏನಾಗಿದೆ, ಯಾರು ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ ಮಕ್ಕಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಬೇಸಿಕ್ಕಾಗಿ ಅಂತೇಳಿ ಈಗ ನಾವು ವಿಧವೆಯರಿಗೆ ಸಿಗ್ತಕ್ಕಂಥ ಸೌಲಭ್ಯನೂ ಸಹ ಹೋಗಿದೆ. ಅದು ನಾವು ಮಾಡ್ತಕ್ಕಂಥದ್ದೆಲ್ಲ ಹೈಕೋರ್ಟ್ನ ನಿರ್ದೇಶನದ ಮೇಲೆ ಆಗಿರ್ತಕ್ಕಂಥದ್ದು. ಇದೆಲ್ಲ ಆಯಾ ಕಾಲಕ್ಕೆ ಸಂಬಂಧಪಟ್ಟಂಗೆ ಈಗ ಹೊಸ ಹೊಸ ಈಗ ದನಕರುಗಳಿಗೆ ನಾವು ಫಿಕ್ಸ್ ಮಾಡಬೇಕು. ಅವೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅದು ನಮಗಿರ್ತಕ್ಕಂಥ ಸರ್ಕಾರಿ ಲ್ಯಾಂಡ್ ಸಂಬಂಧಪಟ್ಟಂಗೆ ನಾವು ಮಂಜೂರಾತಿ ಮಾಡಲಿಕ್ಕೆ ನಮ್ಮ ಎರಡೂ ಕೈಗಳನ್ನ ಕಟ್ಟಾಕಿದೆ. ಆ ರೀತಿ ವ್ಯವಸ್ಥೆ ಆದಾಗ ನಾವು ಅದನ್ನು ಹೇಗೆ ಮಾಡಬೇಕು ಅಂತೇಳಿ ನಾನು ನಮ್ಮ ತಹಶೀಲ್ದಾರು, ಪಶು ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಇವ ನಿಜವಾಗಿ ನಾವು ಹಿಂದೆ ಏನು ದನ ಕರವನ್ನ ಇದಕ್ಕೆ ಬಿಡ್ತಿದ್ದೋ, ಏನೋ ನಾವು ಗೋಮಾಳಕ್ಕೆ ಬಿಡ್ತಿದ್ದೋ, ಹೊಲಕ್ಕೆ ಹೊಡಿತಿದ್ದೋ, ಗದ್ದೆ ಹೊಡಿತಿದ್ದೋ, ಇಲ್ಲ ಕಾಡಿಗೆ ಹೊಡಿತಾ ಇದ್ದೋ.
ಗೋಮಾಳ.
ಕಾಡಿಗೆ ಬಿಟ್ಬಿಟ್ಟು ಬಂದ್ಬಿಡುವ, ಅದು ಪಾಡಿಗೆ ಅವು ಮೇಯ್ಕೊಂಡು ವಾಪಸ್ ಬರುವ. ಆಗ ಕಾಡೊಂದು ಸಮಸ್ಯೆ ಇರಲಿಲ್ಲ, ನಾಡೊಂದು ಸಮಸ್ಯೆ ಇರಲಿಲ್ಲ. ಈಗೇನಾಗಿದೆ, ಕಾಡು ಉಳಿಸ್ಬೇಕು ಅಂತೇಳಿ ಕೋರ್ಟ್ಗಳು, ಸುಪ್ರೀಂ ಕೋರ್ಟು ಆಗಾಗ ನಿರ್ದೇಶನ ಕೊಡೋದ್ರ ಜೊತೆಗೆ ಇದಕ್ಕೆ ಪಶುಗಳಿಗೆ ಇಷ್ಟು ಜಮೀನು ಫಿಕ್ಸ್ ಇರಲೇಬೇಕು ಅನ್ನುವಂಥ ಗೈಡ್ಲೈನ್ಸನ್ನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸರ್ಕಾರ ಒಂದು ಹೊಸ ಗೈಡ್ಲೈನ್ಸ್ ಮಾಡಿದೆ. ಆದರೆ ಇಲ್ಲಿ ಏನಾಗಿದೆ, ನಮ್ಮಲ್ಲಿ ಸಾಕ್ತಕ್ಕಂಥ ಹಸುಗಳು ಜಾಸ್ತಿ ಆಗಿದೆ, ಹಾಲು ಕರೀತಕ್ಕಂಥ ಹಸುಗಳು, HF ಹಸುಗಳು ಜಾಸ್ತಿ ಆಗಿದೆ. ನಾವು ಕಾಡಿಗೆ ಹೊಡೆಯೋದು ಬಿಟ್ಬಿಟ್ಟಿದ್ವಿ. ಕಾಡಿಗೆ ಹೋಗಿ ದನ ಕರ ಮೇಯಿಸ್ಕೊಬರೋದು, ಆಡು ಎಮ್ಮೆ ಕುರಿ ಮೇಯಿಸ್ಕೊಂಬರೋದೆಲ್ಲ ಹೊಟ್ಟೋಯ್ತು ನಮ್ಮ ಕಾಲಕ್ಕೆ. ಈಗೇನಿದ್ರು ಹಸುಗಳನ್ನ ಸಾಕೊಂಡು ಹಾಲು ಕರೆದು ಅವೆಲ್ಲ ಮಾಡ್ತಾರೆ. ಇರ್ತಕ್ಕಂಥ ಹಳೆಯ ಗ್ರಾಮೀಣ ತಳಿಕಾರು ಹಸುಗಳು ಅಂತ ಏನು ಹೇಳ್ತೀವಿ, ತಳಿಕಾರು ತಳಿ ಅಂತ ಏನು ಹೇಳ್ತೀವಿ, ಅದನ್ನು ಉಳಿಸ್ಕೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಅದನ್ನು ಅನುಷ್ಠಾನಗೊಳಿಸಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ. ನಾನು ನಮ್ಮ ರೈತ ಬಾಂಧವರಲ್ಲಿ ಒಂದೇ ಉಳ್ಕೊಳ್ಳೋದು, ನಮಗೆ ಏನು ನಮ್ಮ ಹಳೆ ಸಿಸ್ಟಮ್ ಏನಿತ್ತು, ತಳಿಕಾರ ಏನು ಹಳ್ಳಿಕಾರ ಅಂತ ಏನೋ ಒಂದು ತಳಿ ಇತ್ತು, ನಮ್ಮ ಹಸುಗಳು ಎತ್ತುಗಳು ನಾವೇನು ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಬಂದಿದ್ದು ಅದನ್ನು ಉಳಿಸ್ಕೊಳ್ತಕ್ಕಂಥದ್ದಕ್ಕೆ, ಅವು ಸಾಕ್ತಕ್ಕಂಥದ್ದಕ್ಕೆ ನಾವು ಒಂದು ಉತ್ತೇಜನ ಕೊಡಬೇಕು. ನಾವೀಗ ಅದನ್ನು ಬಿಟ್ಬಿಟ್ಟಿದ್ವಿ. ಈಗ ಸೋಕಿಗೋಸ್ಕರ ಸಾಕ್ತೀವಿ. 4 ಲಕ್ಷ, 5 ಲಕ್ಷ, 10 ಲಕ್ಷ, 15 ಲಕ್ಷ ಆಯಿತು. ನಾನು ಸಹ ಹಿಂದೆ ವ್ಯವಸಾಯ ಮಾಡ್ತಿದ್ದಾಗ ನಾನು ಎತ್ಗಳು ಕಟ್ತಿದ್ದೆ. ಎತ್ಗಳು ಕಟ್ಟಿದ್ಬಿಟ್ಟು ಎತ್ಗಳು ಕಟ್ಟೋಕ್ಕಾಗೋದಿಲ್ಲ, ಸುಮ್ಮನೆ ಹಿಂಸೆ ಜಾಸ್ತಿ ಅಂತೇಳಿ ಎಸ್ಕೊಳಕ್ಕೆ ಬಂದೆ. ಆಮೇಲೆ ವಯಸ್ಸಾಯಿತು, ಈಗ ನಮ್ಮ ಮನೇಲಿ ಇನ್ಯಾರೂ ಇಲ್ಲ, ಜವಾಬ್ದಾರಿ ಇರುವ ಹಸುಗಳು. ಈಗ ಹಾಲು ಕರಿ ಹಸ ಎಲ್ಲ ಕೊಟ್ಬಿಟ್ಟಿವಿ. ನಮ್ಮ ವಯಸ್ಸಾಯಿತು, ಇನ್ನು ಜವಾಬ್ದಾರಿ ಜಾಸ್ತಿ ಆಯ್ತದೆ, ನಾವಾಗಿ ಹಾಲು ಕರಿಯೋಕ್ಕಾಗೋದಿಲ್ಲ, ಕಸ ಸುರಿಯೋಕ್ಕಾಗೋದಿಲ್ಲ, ಜನ ನೋಡಿದ್ರು ಬೈತಾರೆ, ಇದೇನೇ MLA ಕಸ ಸುರಿತಾನೆ, ನಾನು ನಾಟಕ ಆಡೋಣ ಅಂತ ಬೈತೀರಿ. ಅದಕ್ಕೆ ಎಲ್ಲ ಕೊಟ್ಬಿಟ್ಟಿವಿ. ಈಗ ಕೊಟ್ಬಿಟ್ಟು ನಾವು ಹಾಲು ತಗೋತೀವಿ.
ಸರಿ ಸರ್.